ಬೆಂಗಳೂರು ಮೈಸೂರು ಹೆದ್ದಾರಿ ಅಂದರೆ ಅದು ಸಾವಿಗೆ ರಹದಾರಿ ಅಂತಾನೆ ಆಗಿತ್ತು. ಕಳೆದ 4 ತಿಂಗಳಿಂದೀಚೆಗೆ 120ಕ್ಕೂ ಹೆಚ್ಚು ಪ್ರಾಣಹಾನಿಗಳಾಗಿತ್ತು. ಇಲ್ಲಿ ನಿರಂತರ ಅಪಘಾತಗಳು ಸಂಭವಿಸ್ತಾ ಇದ್ದು, ಇದು ವಿಧಾನಸಭೆಯಲ್ಲಿ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಏನಾದರೂ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಇಲ್ಲಿ ದಿನನಿತ್ಯ ಪ್ರಾಣಹಾನಿ ಆಗ್ತಾ ಇದೆ ಅನ್ನುವ ವಿಚಾರ ರಾಜ್ಯದೆಲ್ಲೆಡೆ ಸದ್ದು ಮಾಡಿತ್ತು. ಹೀಗಿರುವಾಗ ಸದ್ಯ artificial intelligence ಅಂದರೆ ಕೃತಕ ಬುದ್ಧಿಮತ್ತೆಯ ಮೂಲಕ ಇಲ್ಲಿ ವೇಗವಾಗಿ ವಾಹನ ಚಲಾಯಿಸುವ ವಾಹನಗಳನ್ನು ಶಿಕ್ಷಿಸುವಂತಹ ಕೆಲಸ ಶುರುವಾಗ್ತಾ ಇದೆ. ಇದು ಬಹಳ ಪ್ರಮುಖವಾದಂಥ ಕೆಲಸ ಆಗಿದ್ದು, ಪ್ರತಿನಿತ್ಯ ಸಾವಿರ ಸಾವಿರ ವಾಹನಗಳು ಬೆಂಗಳೂರು ಮೈಸೂರು ಹೈವೇಯಲ್ಲಿ ಪ್ರಯಾಣಿಸ್ತವೆ. ಇಲ್ಲಿ ಅತಿ ವೇಗದ ಚಾಲನೆ ಮಾಡೋದ್ರಿಂದಾನೇ ಈ ಅಪಘಾತಗಳು ಹೆಚ್ಚಾಗ್ತಾ ಇತ್ತು. ಸದ್ಯ ತೀವ್ರ ವೇಗದ ಚಾಲನೆಯನ್ನು ತಪ್ಪಿಸುವ ಸಲುವಾಗಿ ಈ ಒಂದು artificial intelligence ಮೂಲಕ ವೇಗದಲ್ಲಿ ಹೋಗ್ತಾ ಇರೋ ವಾಹನದ ನಂಬರ್ ಪ್ಲೇಟನ್ನು ಸೆರೆ ಹಿಡಿದು ಆ ಮೂಲಕ ಆ ವಾಹನಗಳಿಗೆ ದಂಡವನ್ನು ವಿಧಿಸುವ ಮೂಲಕ ಅತಿ ವೇಗದ ಚಾಲನೆ ಮಾಡುವಂಥವರಿಗೆ ಬ್ರೇಕ್ ಹಾಕುವಂಥ ಕೆಲಸ ಶುರುವಾಗಿದೆ. ಸದ್ಯಕ್ಕೆ ಇಲ್ಲಿ ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಜೊತೆಗೆ ಪ್ರಾಣ ಕಳೆದುಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾ ಇದ್ದಂಥ ಜನ ಸದ್ಯಕ್ಕೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಇದು ಈ artificial intelligence ಸರಿಯಾಗಿ ಕೆಲಸ ಮಾಡಿ ಇಲ್ಲಿ ಅತಿ ವೇಗದ ಚಾಲನೆ ಮಾಡೋರನ್ನ ತಡೆದ್ರೆ ಮಾತ್ರ ಈ ರೀತಿಯ ಅಪಘಾತಗಳನ್ನು ತಡೆಯಬಹುದು.